ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discount. Kanakadurga Trade Fair Taj Mahal Exhibition. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ.
ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್.
ಆಶ್ಮೀಯ ನಿವಾಸಿಗಳ ಅಕ್ರಮ ತೆರವು, ಎಸಿ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣ, ರಾಜಕೀಯ ಪ್ರೇರಿತವಾಗಿ ತೆರವು, ರೊನಾಲ್ಡ್ ಸನ್ನಿ ಆರೋಪ. ಡ್ರಗ್ಸ್ ಬಳಕೆ ತಡೆಗಟ್ಟಲು ಪ್ರತಿಯೊಬ್ಬರ ಸಹಕಾರ ಅಗತ್ಯ, ಜಿಲ್ಲಾಧಿಕಾರಿ ಕೆ.ನಿತೀಶ್. ಗೃಹ ಸಚಿವ ಜಿ ಪರಮೇಶ್ವರ್ ಕಚೇರಿಗಳ ಮೇಲೆ ಇಡಿ, IT ದಾಳಿ ಆಗಿರುವುದನ್ನು ವಿರೋಧಿಸಿ ಪ್ರತಿಭಟನೆ. ಮೇ 31ರಂದು ಸ್ಲಂ ನಿವಾಸಿಗಳಿಂದ ಸ್ಲಂ ಹಬ್ಬ, ಸರ್ಕಾರಗಳ ನಿರ್ಲಕ್ಷ್ಯದ ವಿರುದ್ಧ ಹೋರಾಟ, ಜನಾರ್ದನ್ ಹಳ್ಳಿಬೆಂಚಿ. ಮತ್ತು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಜನರಿಗೆ ಮಾಹಿತಿಯ ಕೊರತೆ, ಕಡಿಮೆ ಬೆಲೆಗೆ ಭೂಮಿ ಮಾರಾಟ ಮಾಡದಂತೆ ವೆಂಕಟೇಶ್ ನಾಯಕ್ ಮನವಿ.
ಈಗ ವಾರ್ತೆಗಳ ವಿವರ. ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘಿಸಿ ನಗರದ ಆಶ್ಮೀಯ ಕಾಂಪೌಂಡ್ನಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿದ್ದ ನಿವಾಸಿಗಳನ್ನ ಕಾನೂನು ಬಾಹಿರವಾಗಿ ತೆರವುಗೊಳಿಸಿರುವ ಸಹಾಯಕ ಆಯುಕ್ತರ ವಿರುದ್ಧ ನ್ಯಾಯಾಂಗ ನಿಂದನೆ ದೂರು ದಾಖಲಿಸುವುದಾಗಿ ನಿವಾಸಿಗಳ ಪರವಾಗಿ ರೊನಾಲ್ಡ್ ಸನ್ನಿ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಮೇ 21ರಂದು ಯಾವುದೇ ನೋಟಿಸ್ ನೀಡದೆ ನಿವಾಸಿಗಳನ್ನ ತೆರವುಗೊಳಿಸಲಾಗಿದೆ. ತಹಶೀಲ್ದಾರರು ಪಂಚನಾಮೆ ಮಾಡದೆ ನೋಟಿಸ್ ಸಹ ನೀಡದೆ ವರದಿ ನೀಡಿದ್ದಾರೆ. 35ರಿಂದ 40 ವರ್ಷಗಳಿಂದ ವಾಸ ಮಾಡುತ್ತಿದ್ದ ಅಲ್ಲಿಯ ನಿವಾಸಿಗಳೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳಲಾಗಿದೆ. ವಕ್ಫ್ ಆಸ್ತಿಯ ಕುರಿತು ವಕ್ಫ್ ಟ್ರಿಬ್ಯುನಲ್ ತಡೆ ನೀಡಿತ್ತು. ಆದೇಶವನ್ನ ಸಹ ಸಹಾಯಕ ಆಯುಕ್ತರು ಪರಿಗಣಿಸಿಲ್ಲ. ಈ ಹಿಂದೆ ಹೈಕೋರ್ಟ್ ನೀಡಿದ್ದ ತೀರ್ಪಿನ ಅನ್ವಯ ಅಲ್ಲಿಯ ನಿವಾಸಿಗಳು ಬಾಡಿಗೆ ಸಹ ಪಾವತಿಸಿದ್ದಾರೆ. ವಕ್ಫ್ ಟ್ರಿಬ್ಯುನಲ್ ಸಹಾಯಕ ಆಯುಕ್ತರನ್ನ ತೆರವು ಅಧಿಕಾರಿ ಎಂದು ನೇಮಿಸಿದೆ ಹೊರತು ಜೆಸಿಬಿಗಳ ಮೂಲಕ ಮನೆಗಳನ್ನ ಕೆಡವಿ ಹಾಕಲು ಆದೇಶ ನೀಡಿಲ್ಲ. ಅಲ್ಲಿರುವ ನಿವಾಸಿಗಳ ಮನೆಗಳನ್ನ ಕೆಡವಿ ಹಾಕಲು ಅಧಿಕಾರ ನೀಡಿದವರು ಯಾರು ಅಂತ ಪ್ರಶ್ನಿಸಿದರು. ಮಹಾನಗರ ಪಾಲಿಕೆ ಸಹ ನೋಟಿಸ್ ನೀಡಬೇಕಿತ್ತು, ಸಾರ್ವಜನಿಕವಾಗಿ ಪ್ರಕಟಿಸಿ ತೆರವಿಗೆ ಮುಂದಾಗಬೇಕಾಗಿತ್ತು. ಏಕಾಏಕಿ ಯಾರ್ದೋ ಪ್ರಚೋದನೆಯಿಂದ ಮನೆಗಳನ್ನ ಕೆಡವಲಾಗಿದೆ. ಬಡ ಕುಟುಂಬಗಳಿಗೆ ಕನಿಷ್ಠ ಪರ್ಯಾಯ ವ್ಯವಸ್ಥೆ ಮಾಡದೇ ಇರುವುದು ಮಾನವ ಹಕ್ಕಿನ ಉಲ್ಲಂಘನೆಯಾಗಿದೆ ಅಂತ ಹೇಳಿದ್ರು. ಸರ್ವೆ ನಂಬರ್ 1479ರ 1ರಿಂದ 9 ಹಿಸ್ಸಾಗಳಿದ್ದು ಎಲ್ಲಿಯೂ ವಕ್ಫ್ ಆಸ್ತಿ ಎಂದು ಪಹಣಿಯಲ್ಲಿ ನಮೂದಾಗಿಲ್ಲ.
ಸರ್ಕಾರಿ ಬಗೀಚಾ ಎಂದಿದ್ದು ವಕ್ಫ್ ಆಸ್ತಿಯೇ ಅಲ್ಲ, ಆದರೂ ತೆರವುಗೊಳಿಸಿರುವುದು ಕಾನೂನು ಬಾಹಿರವಾಗಿದೆ ಅಂತ ಹೇಳಿದರು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ವಕ್ಫ್ ಅಧಿಕಾರಿಗಳು ನಿವಾಸಿಗಳೊಂದಿಗೆ ಸಭೆ ನಡೆಸಿ 2 ಅಂತಸ್ತಿನ ಮನೆ ನಿರ್ಮಾಣ ಮಾಡಿ ಎರಡನೇ ಅಂತಸ್ತಿನಲ್ಲಿ ಮನೆ ನಿರ್ಮಿಸುವ ಒಪ್ಪಂದವಾಗಿತ್ತು. ಆದರೆ ವಕ್ಫ್ ಅಧಿಕಾರಿಗಳೇ ತೆರವಿಗೆ ಮುಂದಾಗಿರುವ ಹಿಂದಿನ ಷಡ್ಯಂತ್ರವೇನು ಎಂದು ಪ್ರಶ್ನಿಸಿದರು. ಸಹಾಯಕ ಆಯುಕ್ತರು ಕಾಂಗ್ರೆಸ್ ನಾಯಕರೊಬ್ಬರ ಪ್ರಚೋದನೆಯಿಂದ ತೆರವಿಗೆ ಮುಂದಾಗಿದ್ದಾರೆ. ಸೂಕ್ತ ತನಿಖೆ ನಡೆದರೆ ತೆರವಿಗೆ ಕಾರಣವಾಗಿರುವ ಯಾರು ಎಂಬುದು ಗೊತ್ತಾಗ್ತದೆ. ಸೂಕ್ತ ದಾಖಲೆಗಳೊಂದಿಗೆ ಮುಂದಿನ ದಿನಗಳಲ್ಲಿ ಬಹಿರಂಗಪಡಿಸುವುದಾಗಿ ತಿಳಿಸಿದರು. ರಾಜಕೀಯ ವ್ಯಕ್ತಿಯೊಬ್ಬರ ಪ್ರಚೋದನೆಯಿಂದ ನಿವಾಸಿಗಳನ್ನ ಅತಂತ್ರಗೊಳಿಸಿರುವ ಸಹಾಯಕ ಆಯುಕ್ತರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅಮಾನತುಗೊಳಿಸಬೇಕು, ಇಲ್ಲದೆ ಹೋದಲ್ಲಿ ನ್ಯಾಯಾಂಗ ನಿಂದನೆ ದೂರು ದಾಖಲಿಸುವುದಾಗಿ ಎಚ್ಚರಿಸಿದರು.
ಜನಗಳಲ್ಲಿ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 35ರಿಂದ 40 ವರ್ಷ, ಸುಮಾರು 35-40 ವರ್ಷಗಳಿಂದ ಅವರ ತಾತ ಮುತ್ತಾತ ಕಾಲದಿಂದ ಅಲ್ಲೇ ನೆಲೆಸಿದ್ದಾರೆ. ಹೇಳ್ಬೇಕಾದ್ರೆ ಅದೊಂದು ಆಸ್ತಿಯನ್ನು ಉಳಿಸಿದವರು ಅವರೇ. ಯಾಕಂದ್ರೆ ಅಲ್ಲಿ ಆಗಿನ ಕಾಲದಲ್ಲಿ ಯಾರೂ ಇರಲಿಲ್ಲ. ಸೊ ಹೀಗಾಗಿ ಅಂಥವ್ರನ್ನ ಬಹಳ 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 ಕೇರ್ಲೆಸ್ ಆಗಿ ನೆಗ್ಲೆಕ್ಟ್ ಮಾಡಿ ಜಿಲ್ಲಾಡಳಿತ ಒಂದು ಇಂಥ ಕ್ರಮವನ್ನು ಕೈಗೊಂಡಿದೆ ಅಂದ್ರೆ ಅದು ಕಾನೂನು ಬಾಹಿರವಾಗಿದೆ. ಯಾಕಂದ್ರೆ ವಕ್ಫ್ ತಂದಿದ್ದು ಆರ್ಡರ್ ಎವಿಕ್ಷನ್ ಮಾತ್ರ. ಇನ್ನೊಂದ್ಸತಿ ಹೇಳ್ತೇನೆ, ವಕ್ಫ್ ತಂದಿದ್ದು ಎವಿಕ್ಷನ್ ಆರ್ಡರ್ ಮಾತ್ರ. ಅಂದರೆ ಅವರ ಒಂದು ಆಸ್ತಿಯಲ್ಲಿ, ಅವರ ಒಂದು ಜಾಗದಲ್ಲಿ ಅಕ್ರಮವಾಗಿ ಅಲ್ಲಿ ಯಾವುದೇ ಬಾಡಿಗೆ ಕೊಳ್ಳಾರದೆ ಅಲ್ಲಿ ನೆಲೆಸಿದ್ದಾರೆ ಎಂಬ ಒಂದು ಕ್ಲೇಮ್ ಅಲ್ಲಿ ಹೋಗಿದ್ರು. ಅದರ ಪ್ರಕಾರ ಕೋರ್ಟ್ ಅವರಿಗೆ ಬಾಡಿಗೆ ಕೊಟ್ಟಿಲ್ಲ ಅಂತ ಹೇಳಿ ಎವಿಕ್ಷನ್ ಆರ್ಡರ್ ಅನ್ನು ಕೊಟ್ಟಿತ್ತು. ಅದರ ಪ್ರಕಾರ, ಆ ಆರ್ಡರ್ ಪ್ರಕಾರ, ಎವಿಕ್ಷನ್ ಆರ್ಡರ್ ಪ್ರಕಾರ ವಕ್ಫ್ ಟ್ರಿಬ್ಯುನಲ್ ಅವರು ಸಿಇಒ ಎಸಿ ಅವ್ರನ್ನ ಎವಿಕ್ಷನ್ ಆಫೀಸರ್ ಆಗಿ ನೇಮಕ ಮಾಡಿರುತ್ತಾರೆ. ಇದು ಯಾವುದೇ ಕೋರ್ಟ್ ಆರ್ಡರ್ ಅಲ್ಲ. ಕೋರ್ಟ್ ಎಸಿ ಅವ್ರನ್ನ ನೇಮಕ ಮಾಡಿಲ್ಲ. ಇದು ಮಾಡಿದ್ದು ವಕ್ಫ್ ಬೋರ್ಡ್ ಅವರು, ಸಿಇಒ ಅವರು ಎಸಿ ಅವ್ರನ್ನ ಎವಿಕ್ಷನ್ ಆಫೀಸರ್ ಅನ್ನಾಗಿ ಮಾಡಿರುತ್ತದೆ.
ಈ ಸಂದರ್ಭದಲ್ಲಿ ನ್ಯಾಯವಾದಿ ಸಲೀಂ, ಜನಾರ್ದನ್ ಅಳ್ಳಿವೆಂಚಿ, ಜಾನ್ವಿ, ನಯಿಮುದ್ದೀನ್, ಲತಾಬಾಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಯುವ ಜನತೆಗೆ ಡ್ರಗ್ಸ್ನಿಂದ ಉಂಟಾಗುವ ಹಾನಿಗಳ ಕುರಿತು ಅರಿವು ಮೂಡಿಸಲು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ನವೋದಯ ಮೆಡಿಕಲ್ ಕಾಲೇಜು ಸಹಯೋಗದಲ್ಲಿ ಇಂದು ಡ್ರಗ್ಸ್ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಯಿತು.
ನಗರದ ನವೋದಯ ಮೆಡಿಕಲ್ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕೆ.ನಿತೀಶ್ ಮಾತನಾಡಿ, ಸಮಾಜದ ರಕ್ಷಣೆಗೆ ಇಂಥ ಜಾಗೃತಿ ಕಾರ್ಯಕ್ರಮಗಳು ಅತ್ಯವಶ್ಯಕವಾಗಿದೆ. ಯುವ ಜನತೆ ಸಮಾಜದ ಶಕ್ತಿಯಾಗಿದೆ. ಡ್ರಗ್ಸ್ ಬಳಕೆಯಿಂದ ಅವರ ಉಜ್ವಲ ಭವಿಷ್ಯ ಧ್ವಂಸವಾಗುತ್ತಿದೆ. ಇದನ್ನ ತಡೆಗಟ್ಟಲು ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು. ಡ್ರಗ್ಸ್ ಸೇವನೆ ಆರೋಗ್ಯಕ್ಕೆ ಮಾತ್ರವಲ್ಲ, ಮಾನಸಿಕವಾಗಿಯೂ ಕೂಡ ವ್ಯಕ್ತಿಯನ್ನ ತೀವ್ರವಾಗಿ ದುರ್ಬಲಗೊಳಿಸುತ್ತದೆ. ಮಕ್ಕಳನ್ನ ಸೂಕ್ತ ಮಾರ್ಗದಲ್ಲಿ ಬೆಳೆಸುವ ಜವಾಬ್ದಾರಿ ಪೋಷಕರ ಮೇಲಿದೆ ಅಂತ ಹೇಳಿದರು.
So initially when we were thinking of Awareness camp regarding the adverse effects of narcotics and drug addiction, Navodaya Medical College, headed by Dean, so Mr. Devanand, show immense interest that we will be leading this awareness drive. So I must really appreciate the effort and the initiative of Navodaya group of institutions to collaborate with the district administration in carrying out this awareness program. So, as we all know, drug addiction and the misuse of narcotics is one of the major challenges we as a country we are facing. And I have personally seen, so what starts as a, like many of the youth, so generally start consuming drugs to show that they are cool and to show that, and to just they think that we will just experience it once. But what starts as a single use, then it becomes an addiction. So generally when, say, what happens when one is feeling underconfident, when the mood is low, they start taking it in small, small amount. Then eventually it becomes such a addiction that they will not be able to do even a normal activity without consuming drugs. Now, so when such things happen, when a drug addiction happen, we all know how painful it is. Not only for the person addicted to the drug, but also to the entire family. The reason is, any person addicted to drug, he will not be like a normal human being. He will be like, say, either extremely angry, extremely desperate, suffering from depression. So that affects not only him, but the entire his family, his parents who would have taken great care of him, but only to see that his or her son or daughter has been a victim of drug abuse. So now it is in the good interest of the society as a whole if we can tackle the menace of drug addiction and misuse of narcotics. The reason is, increase in drug addiction, increase in abuse of narcotics automatically has several negative consequences on the society as a whole. So as we see, the number of crimes increase. Similarly, under the influence of drugs, there are many antisocial activities which increase.
Like say murders, rape and all.
ಇದೇ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಮಾದಯ್ಯ ಮಾತನಾಡಿ, ಸಮಾಜಕ್ಕೆ ಮಾರಕವಾಗಿರುವ ಡ್ರಗ್ಸ್, ಗಾಂಜಾ, ಅಫೀಂ ಸೇವನೆಯಿಂದ ವ್ಯಕ್ತಿಯ ಆರೋಗ್ಯ ಹಾಳಾಗ್ತದೆ. ಆರೋಗ್ಯ ಹಾಳಾದ್ರೆ ಸಮಾಜವೂ ಹಾಳಾಗ್ತದೆ. ಸಮಾಜವು ಹಾಳಾಗಲು ಅವಕಾಶ ನೀಡದೆ ಮಾದಕ ವಸ್ತುಗಳ ಬಳಕೆಯನ್ನ ನಿರ್ಮೂಲನೆ ಮಾಡಲು ಜಿಲ್ಲೆಯ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದೆ. ಪ್ರತಿಯೊಬ್ಬರು ರಾಯಚೂರು ಜಿಲ್ಲೆಯನ್ನ ಡ್ರಗ್ಸ್ ಮುಕ್ತ ಜಿಲ್ಲೆಯನ್ನಾಗಿಸಲು ಶ್ರಮಿಸಬೇಕು ಅಂತ ಹೇಳಿದರು. ಡ್ರಗ್ಸ್ ವಿರುದ್ಧ ಈಗಾಗಲೇ ಸೋಮವಾರ 9 ಪ್ರಕರಣ ದಾಖಲಾಗಿದೆ. ಅಕ್ರಮ ಚಟುವಟಿಕೆಗಳ ಕುರಿತು ಪೊಲೀಸ್ ಇಲಾಖೆಯಿಂದ ನಿರಂತರ ದಾಳಿ ನಡೆಸಲಾಗ್ತಾ ಇದೆ. ಮಾದಕ ವಸ್ತುಗಳ ಸಾಗಣೆ ಕುರಿತು ಮಾಹಿತಿ ದೊರಕಿದ್ದಲ್ಲಿ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು ಅಂತ ತಿಳಿಸಿದರು.
ಸಮಾಜದ ಯಾವುದೋ ಮೂಲೆಯಲ್ಲಿ ರೆಕಗ್ನಿಷನ್ ಇಲ್ಲದೆ ಬದುಕಂಥವ್ರು, ಖುಷಿಗೋ ಅಥವಾ ನೋವನ್ನು ಮರೀಲಿಕ್ಕೋ ಏನಕ್ಕೋ ಪ್ರಾರಂಭದಲ್ಲಿ ಅದರ ಮೊರೆ ಹೋಗ್ತಾರೆ. ಒಂದ್ಸಾರಿ ಅದರ ಮೊರೆ ಹೋದರೆ ಬಿಗಿನಿಂಗಲ್ಲಿ ತುಂಬ ಖುಷಿ ಆಗುತ್ತೆ, ಹ್ಯಾಪಿನೆಸ್ ರೈಸ್ ಆಗುತ್ತೆ, ಮತ್ತು ಎಂಡಿಂಗ್ ತುಂಬ ಡೇಂಜರ್ಸ್ ಇರ್ತದೆ. ಇನ್ನೊಂದು ವರ್ಗ ಎಲ್ಲ ಗೊತ್ತಿರೋಂಥವ್ರು, ನಾವು ನೋಡಿದಾಗೆ ಡಾಕ್ಟರ್ಸು, ಇಂಜಿನಿಯರ್ಸು, ಸೊಸೈಟಿಯ ಅಪ್ಪರ್ ಕ್ಲಾಸಸ್ಸು ಇದರ ಒಂದು ದುಷ್ಪರಿಣಾಮಕ್ಕೆ ಒಳಗಾಗ್ತಿದ್ದಾರೆ. ಒಂದು ಗೊತ್ತಿಲ್ಲದೆ, ಇನ್ನೊಂದು ಗೊತ್ತಿದ್ದು, ಇವೆರಡೂ ಕೂಡ ಇಂಥ ಜಾಗೃತಿ ಕಾರ್ಯಕ್ರಮಗಳಿಂದ ನಾವು ಅವನ್ನ ಈಚೆ ತರಬಹುದು. ಈ ನಿಟ್ಟಲ್ಲಿ ಈ ಸಂಸ್ಥೆ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. Really I am thank to it. ಎಲ್ಲೆಲ್ಲಿಂದ ನಮಗೆ ಸಪ್ಲೈ ಆಗುತ್ತೆ, ಯಾರ್ಯಾರು ಇದರ ಕಸ್ಟಮರ್ಸು, ಇಲಾಖೆ ದಿನ ಡೀಲ್ ಮಾಡ್ತಾ ಇದೆ. ನಿನ್ನೆನೂ ಕೂಡ ಹೆಚ್ಚು ಕಡಿಮೆ 9 ಕೇಸಸ್ನ ನಾವು ಈ ಗಾಂಜಿನ ಸೇವೆ ಮಾಡೋರ ಮೇಲೆ ನಿನ್ನೆನೂ ಕೂಡ 9 ಕೇಸಸ್ನ ಮಾಡಿದ್ವಿ ಮೊನ್ನೆ. ಮತ್ತು ಹೆಚ್ಚು ಕಡಿಮೆ ಕಳೆದ 3 ವರ್ಷಗಳ ಅಂಕಿಅಂಶ ನೋಡೋದಾದರೆ 23ರಲ್ಲಿ ಒಟ್ಟು 17 ಕೇಸ್ ಮಾಡಿದ್ವಿ, 25 ಜನನ ಅರೆಸ್ಟ್ ಮಾಡಿದ್ವಿ. ಹೆಚ್ಚು ಕಡಿಮೆ 48 kg ಈಗ ಗಾಂಜಾ ಸೀಸ್ ಆಗಿದೆ, 3 ಲಕ್ಷಕ್ಕಿಂತ ಅಧಿಕ ಬೆಲೆ ಇದ್ದು. 24ನೇ ಇಸ್ವಿನಲ್ಲಿ ಕಳೆದ ವರ್ಷ 20 ಕೇಸಸ್ ರಿಜಿಸ್ಟರ್ ಮಾಡಿದ್ವಿ, 28 ವ್ಯಕ್ತಿಗಳನ್ನ ರಾಯಚೂರಿನಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು 25 kg ಈ ಒಂದು ಸಬ್ಸ್ಟ್ಯಾನ್ಸ್ ಸೀಸ್ ಆಗಿದೆ. ಮತ್ತು ಈ ವರ್ಷ ನಿನ್ನೆ 7 ಕೇಸ್ ಆಗಿದೆ, ಕಂಟಿನ್ಯೂಸ್ ಕೇಸಸ್ಸನ್ನು ಮಾಡ್ತಾನೇ ಇದ್ದೀವಿ. ಮತ್ತು ನಮ್ಮ ದೇಶದ ಮಟ್ಟಕ್ಕೆ ಹೇಳೋದಾದರೆ ಪಂಜಾಬಲ್ಲಿ ಅತಿ ಹೆಚ್ಚು ಕೇಸಸ್ಸು, ಅತಿ ಹೆಚ್ಚು ಕನ್ಸ್ಯೂಮ್ ಮಾಡೋರ ಸಂಖ್ಯೆ ಇದೆ. ಕಾರಣ ಬೇರೆ ಬೇರೆ ಇದ್ದಾವೆ, ಇಂಟರ್ನ್ಯಾಷನಲ್ ಬಾರ್ಡರ್ ಇದೆ, ಮತ್ತು ಬೇರೆ ಬೇರೆ ಕಾರಣಗಳಿದ್ದಾವೆ.
ಈ ಮಾಹಿತಿಗಳು ಯಾಕೆ ಬೇಕು ಅಂತಂದರೆ, ನಮ್ಗೆ ಯಾವಾಗಲಾದ್ರೂ ಒಂದ್ಸರಿ ಅಲ್ಲಿ ಆ ಕಡೆ ಸಪ್ಲೈ ಆಗ್ಬೋದು. ಆ ಮಾಹಿತಿ ನಿಮ್ಗೆ ಯಾರಿಗಾರು ಇದ್ದರೆ ಆ ರೂಟ್ನ ಕಟ್ ಮಾಡ್ಬೋದು. ಮತ್ತು ಈ ಚಟಗಳ ಬಗ್ಗೆ, ಈ ಚಟಗಳು ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಏನು ಮಾಡ್ತವೆ, ಇಂಥ ಒಂದು ಅಳವಡಿಕೆಗೆ ಕಾರಣ ಆಗ್ತವೆ. ಒಳ್ಳೊಳ್ಳೆ ಒಳ್ಳೆ ಚಟಗಳಿದ್ದಾವೆ. ಓದ್ತೀವಿ, ಲೈಬ್ರರಿಗೆ ಓದ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಅಥವಾ ಎಲ್ಲರೂ ಟ್ರಿಪ್ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಒಳ್ಳೆ ಅಭ್ಯಾಸಗಳು. ಹಾಗೆಯೇ ಕೆಟ್ಟ ಅಭ್ಯಾಸಗಳು ಕೂಡ.
ಈ ಸಂದರ್ಭದಲ್ಲಿ ಡ್ರಗ್ಸ್ ನಿಯಂತ್ರಣಾಧಿಕಾರಿ ಉದಯ್ ಕಿಶೋರ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ G Harish, Navodaya registrar doctor T Srinivas, Navodaya medical ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿ ದೇವಾನಂದ್ ಸೇರಿದಂತೆ ಪೊಲೀಸ್ ಇಲಾಖೆಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ನವೋದಯ ಮೆಡಿಕಲ್ ಕಾಲೇಜಿನ ವಿವಿಧ ವಿಭಾಗದ ಮುಖ್ಯಸ್ಥರು, ವಿದ್ಯಾರ್ಥಿಗಳು ಇದ್ದರು.
ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಕಚೇರಿಗಳ ಮೇಲೆ ಇಡಿ ಮತ್ತು IT ದಾಳಿಗಳನ್ನು ನಡೆಸಿರುವುದನ್ನು ಖಂಡಿಸಿ ಛಲವಾದಿ ಸಮುದಾಯದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ದಲಿತ ಸಮುದಾಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಭಾವಿ ರಾಜಕಾರಣಿಯಾಗಿ ಬೆಳೆಯುತ್ತಿದ್ದನ್ನ ಸಹಿಸಲಾಗದ ಕೇಂದ್ರ ಬಿಜೆಪಿ ಸರ್ಕಾರ ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿ ತೊಡಕು ಉಂಟು ಮಾಡ್ತಾ ಇದೆ. ಪರಮೇಶ್ವರ್ ಅವರಿಗೆ ಸೇರಿದ ವಿದ್ಯಾಸಂಸ್ಥೆಗಳು, ಕಚೇರಿ ಮೇಲೆ ದಾಳಿ ನಡೆಸಿ ಅವರನ್ನ ಕುಗ್ಗಿಸುವ ಕುತಂತ್ರ ನಡೆಸಲಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಂಸ್ಥೆಗಳ ಮೇಲೆ ರಾಜಕೀಯ ಇಡಿ ದಾಳಿಗೆ ಧಿಕ್ಕಾರ. ಜಿ ಪರಮೇಶ್ವರ್ ಅವರೊಂದಿಗೆ ನಾವಿದ್ದೇವೆ. ಜಿ ಪರಮೇಶ್ವರ್ ಅವರೊಂದಿಗೆ ನಾವಿದ್ದೇವೆ. ಪರಮೇಶ್ವರನ್ನು ರಾಜಕೀಯವಾಗಿ ಕುಗ್ಗಿಸುವ ಕುತಂತ್ರಿಗಳಿಗೆ ಧಿಕ್ಕಾರ. ಪರಮೇಶ್ವರ್ ಅವರನ್ನು ರಾಜಕೀಯವಾಗಿ ಕುಗ್ಗಿಸುವ ಕುತಂತ್ರಿಗಳಿಗೆ ಧಿಕ್ಕಾರ. ನಾವಿದ್ದೇವೆ.
ಇದೇ ವೇಳೆ ಛಲವಾದಿ ಸಮುದಾಯದ ಮುಖಂಡ ಕೆಇ ಕುಮಾರ್ ಮಾತನಾಡಿ, ರಾಜ್ಯದಲ್ಲಿ ದಲಿತರೊಬ್ಬರು ಉನ್ನತ ಸ್ಥಾನದಲ್ಲಿ ಬೆಳೆಯುತ್ತಿದ್ದು ಅವರ ಹೆಸರಿಗೆ ಕಳಂಕ ತರಲು ರಾಜಕೀಯ ನಾಯಕರು ಹುನ್ನಾರ ನಡೆಸುತ್ತಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದಲೂ ಯಾರು ಸಾಮಾಜಿಕವಾಗಿ ಪ್ರಶ್ನಿಸುತ್ತಾರೆ ಅಂತವರ ಮೇಲೆ ಕೇಂದ್ರ ತನಿಖಾ ಸಂಸ್ಥೆಗಳಿಂದ ದಾಳಿ ನಡೆಸಿ ಸಂವಿಧಾನದತ್ತ ಇರುವ ಸಂಸ್ಥೆಗಳನ್ನ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆಂದು ದೂರಿದರು.
ಇದೇ ರೀತಿ ಮಾಡಿ ಅವರನ್ನು ಕುಗ್ಗಿಸಬೇಕು, ರಾಜ್ಯದ ಸರ್ಕಾರವನ್ನ ಹಾಳು ಮಾಡಬೇಕು. ಏನು ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿರತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಕುಗ್ಗಿಸಲಿಕ್ಕೆ ತಮ್ಮ ಸಹಪಾಠಿಗಳಂತಿರುವಂತ ಕೇಂದ್ರ ಸರ್ಕಾರದ ಒಂದು ಈ ರೀತಿ ಕುತಂತ್ರಗಳನ್ನು ಮಾಡಿ ಮಂತ್ರಿಗಳ ಮೇಲೆ ಒತ್ತಡ ತರುವಂಥದ್ದು, ಇಡೀ ದಾಳಿಗಳನ್ನು ಮಾಡುವಂಥದ್ದು ಮಾಡ್ತಾ ಇರುವುದು ನಿಜವಾಗಲೂ ಖಂಡನೀಯ. ಇವತ್ತು ಛಲವಾದಿ ಸಮಾಜದ ಗ್ರಾಮೀಣ ಮತ್ತು ರಾಯಚೂರು ಇಡೀ ಜಿಲ್ಲೆಯ ವತಿಯಿಂದ ಈ ಒಂದು ಇಡಿ ದಾಳಿಯನ್ನು ಖಂಡಿಸ್ತೀವಿ. ಈ ಮನುವಾದಿಗಳು ಮಾಡೋದೇ ಇದೇ ಕೆಲಸ. ಅವ್ರ ಕೈಲೇ ಏನೂ ಆಗ್ಲಿಲ್ಲ ಅಂದ್ರೆ ಮಾಡೋ ಕೆಲಸ ಏನಂದ್ರೆ ಎರಡೇ ಅಸ್ತ್ರಗಳು, ಒಂದು ಇಡಿ ಇಲ್ಲ IT ತಗೊಂಡು ಅವ್ರನ್ನ ಕುಗ್ಗಿಸ್ಲಿಕ್ಕೆ ಮಾಡ್ತಾರೆ. ಈಗಾಗಲೇ ಇಡೀ ದೇಶದಲ್ಲಿ ಇಂಥ ಕೆಲಸಗಳನ್ನು ಮಾಡಿ ಹಲವಾರು ಜನರನ್ನ ತಮ್ಮ ಪಕ್ಷಕ್ಕೆ ಸೆಳೆಯುವಂಥದ್ದು, ಒಂದು ರೀತಿ ಅಲ್ಲಿ ಹಗರಣ ಮಾಡತಕ್ಕಂಥ ನಾಯಕರುಗಳನ್ನ ತಗೊಂಡು ತಮ್ಮ ಪಕ್ಷಕ್ಕೆ ಸೇರ್ಕೊಂಡ್ರೆ ಒಂಥರ ವಾಷಿಂಗ್ ಪೌಡರ್ ನಿರ್ಮಾ ಅಂತಲ್ಲಿ ಅಡ್ವರ್ಟೈಸ್ಗಳು ನೋಡ್ತಿರ್ತೀವಿ. ಆ ರೀತಿ ಇವ್ರು ಇದು ಮಾಡ್ತಾ ಇದ್ದಾರೆ. ಇಂಥವ್ರನ್ನ ನಾವು ಯಾವತ್ತೂ ಕೂಡ ನಮ್ಮ ನಾಯಕರಾಗಲಿ ನಮ್ಮ ಸಮಾಜ ಆಗಲಿ ಕುಗ್ಗೋದಿಲ್ಲ. ಯಾಕಂದ್ರೆ ಪಾರದರ್ಶಕವಾಗಿ ಗೃಹ ಮಂತ್ರಿಯ ಸ್ಥಾನವನ್ನ ಇದು ಎರಡನೇ ಬಾರಿ ಅವರು ನಡೆಸ್ಕೊಂತ ಬರ್ತಕ್ಕಂಥದ್ದು.
ಇನ್ನು ಈ ಸಂದರ್ಭದಲ್ಲಿ ವಸಂತ್, ವಿಶ್ವನಾಥ್ ಪಟ್ಟಿ, ಮಲ್ಲೇಶ್ ಕುಲುಮಿ, ಆಂಜನೇಯ ಕೊಂಬಿನ್, ದೇವೇಂದ್ರಪ್ಪ, ಸಂತೋಷ್, ನಾರಾಯಣಪ್ಪ, ಸಿದ್ದಪ್ಪ, ವೀರೇಶ್, ವೆಂಕಟೇಶ್, ರವಿ ದಾದಸ್, ಪ್ರಾಣೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗ ಜಾಹೀರಾತುಗಳು.
ನಿಮ್ಮ ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆ. ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ discounts. Activa 110 CC, 125 CC, Dio 110 CC, 125 CC smart key ಸ್ಕೂಟರ್ಗಳಿಗೆ 5,000ದವರೆಗೆ ರಿಯಾಯಿತಿ. ಶೈನ್ 100 ಸಿಸಿ ಹಾಗೂ ಲಿಯೋ 110 ಸಿಸಿಗೆ 5,000ವರೆಗಿನ ಭಾರಿ ಡಿಸ್ಕೌಂಟ್. SP 160, hornet ಮತ್ತು CB 200ಗಳ ಮೇಲೆ 15,000ವರೆಗಿನ ಭಾರಿ ರಿಯಾಯಿತಿ. ಇದು ಕೇವಲ ಬೇಸಿಗೆ ಆಫರ್, ಲಿಮಿಟೆಡ್ ಸ್ಟಾಕ್, ತಡ ಮಾಡಬೇಡಿ. ಈ ಆಫರ್ಗಳು ರಾಯಚೂರು ಸೇರಿ ಮಾನ್ವಿ, ದೇವದುರ್ಗ, ಸಿರವಾರ, ಗಬ್ಬೂರು ಹಾಗೂ ಪೋತ್ನಾಳ್ ಶೋರೂಮ್ಗಳಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ತಿರುಮಲ ಹೋಂಡಾ, ಗೋಶಾಲ ರಸ್ತೆ, ರಾಯಚೂರು. ಮೊಬೈಲ್ ಸಂಖ್ಯೆ 9448385032. ಫೇರ್ ತಾಜ್ ಮಹಲ್ ಎಕ್ಸಿಬಿಷನ್. ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ. ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ. Giant wheel, Columbus, break dance, ಮಕ್ಕಳ bike ride, dragon train, water boat, ಮಕ್ಕಳಿಗೆ ಖುಷಿಯ ವಾತಾವರಣ. ಮಹಿಳೆಯರಿಗೆ ಶಾಪಿಂಗ್ ಉತ್ಸವ. Bangles, earrings, hair bands, home needs, kitchen ware, dry fruits, fancy bags ಎಲ್ಲವೂ ಲಭ್ಯ. ಪುರುಷರ ಉಡುಪು, ಮಕ್ಕಳ ಆಟಿಕೆಗಳು, ಎಲ್ಲರಿಗೂ ಇಷ್ಟವಾಗುವ ಸ್ಥಳ ಇದು ಮಾತ್ರ. Chaat Bhandar, panipuri, aloo twister, popcorn, sugar candy, ice cream, Mysore bajji ಸೇರಿ ಎಲ್ಲಾ ವಿಧದ ಊಟದ ರುಚಿ, ಮನಸ್ಸು ಉಲ್ಲಾಸ. ಒಮ್ಮೆ ಬಂದರೆ ಮತ್ತೆ ಬಾರದಿರಲಾರಿರಿ. ಇಂದೇ ಭೇಟಿ ನೀಡಿ Kanakadurga trade fair Taj Mahal exhibition. ಸ್ಥಳ ವಾಲ್ಕಟ್ ಗ್ರೌಂಡ್, ಬಸವೇಶ್ವರ ಸರ್ಕಲ್, ರಿಲಯನ್ಸ್ ಮಾರ್ಟ್ ಹತ್ತಿರ, ರಾಯಚೂರು.
ಜಾಹೀರಾತಿನ ನಂತರ ಮತ್ತೆ ಮೆಗಾ ವಾರ್ತೆಗಳಿಗೆ ಸ್ವಾಗತ. ಸ್ಲಂಗಳ ಜನರಿಗೆ ಸಂವಿಧಾನ ಆಶಯ ಜಾರಿಗೊಳಿಸಲು ಆಗ್ರಹಿಸಿ ಮೇ 31ರಂದು ಸ್ಲಂ ಜನರ ಹಬ್ಬ ನಗರದ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಸ್ಲಂ ಜನಾಂದೋಲನ ಕೇಂದ್ರದ ಅಧ್ಯಕ್ಷ ಜನಾರ್ದನ ಹಳ್ಳಿಬೆಂಚಿ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ 40% ಜನ ಸ್ಲಂಗಳಲ್ಲಿ ವಾಸ ಮಾಡುತ್ತಿದ್ದರೂ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ ಅಭಿವೃದ್ಧಿ ಪಾಲು ದೊರೆಯುತ್ತಿಲ್ಲ. ಎಲ್ಲಾ ಜಾತಿ ಧರ್ಮದವರು ಸ್ಲಂಗಳಲ್ಲಿ ಸೌಹಾರ್ದಯುತವಾಗಿ ಜೀವನ ನಡೆಸುತ್ತಿದ್ದಾರೆ. ಆದರೆ ಸಂವಿಧಾನದ ಮೂಲ ಆಶಯಗಳು ಜನರಿಗೆ ದೊರೆಯದೆ ಹೋಗಿವೆ. ಬಂಡವಾಳಶಾಹಿ ಹಿಡಿತಕ್ಕೆ ಸಿಲುಕಿರುವ ಸರ್ಕಾರಗಳ ಸ್ಲಂಗಳನ್ನು ಒಕ್ಕಲೆಬ್ಬಿಸುವುದು, ಸೌಲಭ್ಯ ಒದಗಿಸದೆ ವಂಚಿಸುತ್ತಿವೆ. ಸ್ಲಂಗಳ ಅಭಿವೃದ್ಧಿ ಜಾರಿಗೊಳಿಸಿರುವ ಕೊಳಗೇರಿ ಅಭಿವೃದ್ಧಿ ಕಾಯ್ದೆ ಜಾರಿಗೊಳಿಸಲು ಸರ್ಕಾರಗಳು ಮುಂದಾಗುತ್ತಿಲ್ಲ. ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ಹಂಚಿಕೆ ಮಾಡದೆ ಹೋಗಿವೆ. ಸ್ಲಂಗಳಲ್ಲಿ ವಾಸ ಮಾಡುವ ಜನರಿಗೆ ನಿವೇಶನ, ವಸತಿ ಹಕ್ಕು ನೀಡಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. ನಗರದಲ್ಲಿ ವಾಜಪೇಯಿ ವಸತಿ ಯೋಜನೆಯಡಿ 2017ರಲ್ಲಿ ಹಕ್ಕುಪತ್ರ ನೀಡಲಾಗಿದೆ. ಇಂದಿಗೂ ನಿವೇಶನ ಕೊಟ್ಟಿಲ್ಲ. ವಿಶೇಷ ವರ್ಗದ ಜನರಿಗೆ ನಿವೇಶನ ನೀಡುವಂತೆ ಸರ್ಕಾರ ಆದೇಶ ನೀಡಿದ್ದರೂ ಮಹಾನಗರ ಪಾಲಿಕೆ ಪಾಲಿಸುತ್ತಿಲ್ಲ. ಸ್ಲಂ ಹಬ್ಬದಲ್ಲಿ ವಿವಿಧ ಸ್ಲಂ ನಿವಾಸಿಗಳ 10 ಕಲಾ ತಂಡಗಳು ಭಾಗಿಯಾಗಲಿವೆ. ನಗರದ ಶಾಸಕರು, ಜಿಲ್ಲಾಧಿಕಾರಿಗಳು, ಮಹಾಪೌರರು ಸೇರಿದಂತೆ ಅನೇಕರು ಭಾಗವಹಿಸಲಿದ್ದು, ಸ್ಲಂ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇದ್ದೇನೆ.
ಈ ಒಂದು ಸ್ಲಮ್ಗಳಲ್ಲಿ, ಪ್ರತಿ ಸ್ಲಮ್ಗಳಲ್ಲಿ ಎಲ್ಲ ಜಾತಿ ಧರ್ಮದ ಜನರು ನಾವು ಸೌಹಾರ್ದಯುತವಾಗಿ ಅಲ್ಲಿ ಸೋದರತ್ವ ಭಾವನೆಯಿಂದ ನಾವು ವಾಸವಾಗಿದ್ದೇವೆ. ಆದ್ರಿಂದ ಅಲ್ಲಿ ಇರ್ತಕ್ಕಂಥ ಏನು ಅವರ ಕಲೆ ಸಂಸ್ಕೃತಿಯನ್ನು ನಾವು ಹೊರಗಡೆ ತೋರಿಸ್ಬೇಕು ಜನರಿಗೆ. ನಮ್ಮ ಒಂದು ಕಲೆಗಳನ್ನ ಸರ್ಕಾರ ಮತ್ತು ನಾಗರಿಕ ಸಮಾಜ ಗುರುತಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಈ ಒಂದು ಸ್ಲಮ್ ಹಬ್ಬದಲ್ಲಿ ಸುಮಾರು 10 ಕಲಾ ತಂಡಗಳ ಮುಖಾಂತರ ಈ ಒಂದು ಸ್ಲಮ್ ಹಬ್ಬದಿಂದ ಪ್ರತಿರೋಧವನ್ನು ವ್ಯಕ್ತಪಡಿಸುತ್ತೇವೆ. ಅದೇ ರೀತಿ ಈಗ ಈ ಒಂದು ಪ್ರತಿರೋಧದ ಉದ್ದೇಶವೇನಂತ ಹೇಳಿದ್ರೆ, ಸರ್ಕಾರಗಳು ಈ ಒಂದು ಸ್ಲಮ್ ಕಾಯ್ದೆಯ ಪ್ರಕಾರ ಸ್ಲಮ್ ಜನರಿಗೆ ಸಿಗಬೇಕಾದಂತ ಸೌಲಭ್ಯಗಳನ್ನ ಸರಿಯಾಗಿ ನೀಡ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಸ್ಲಮ್ ಜನರು ಸುಮಾರು 40% ಸ್ಲಮ್ ಜನರು ವಾಸವಾಗಿದ್ದಾರೆ. 1 ಕೋಟಿಗೂ ಮೇಲ್ಪಟ್ಟು ಸ್ಲಮ್ ಜನರು ಈ ಒಂದು ಕರ್ನಾಟಕದಲ್ಲಿ ಇದ್ದೇವೆ.
ಈ ಸಂದರ್ಭದಲ್ಲಿ ಕೆಪಿ ಅನಿಲ್ ಕುಮಾರ್, ಶಹನಾಜ್, ಶರಣಬಸವ, ನೂರ್ಜಾನ್, ಬಸವರಾಜ್ ಹೊಸೂರ್, ಮಾಧವರೆಡ್ಡಿ, ನಾಗರಾಜ್, ಮಹೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರಾಯಚೂರು ನಗರಸಭೆಯನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು, ಮಹಾನಗರ ವ್ಯಾಪ್ತಿಯ ಕುರಿತು ಹೊಸದಾಗಿ ಸೇರ್ಪಡೆಗೊಂಡಿರುವ ಸಾಮಾನ್ಯ ಜನರಲ್ಲಿ ಮಾಹಿತಿ ಕೊರತೆ ಇದ್ದು, ಈಗಾಗಲೇ ಹಣವಂತರು ಕಡಿಮೆ ಬೆಲೆಗೆ ಭೂಮಿ ಖರೀದಿ ಮಾಡುತ್ತಿದ್ದು, ಜನರಿಗೆ ಆರ್ಥಿಕ ನಷ್ಟವಾಗುವುದನ್ನು ತಡೆಯಲು ಜನರಿಗೆ ಮಾಹಿತಿ ನೀಡಬೇಕೆಂದು ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯಕ್ ಆಗ್ರಹಿಸಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಜನರು ಕಡಿಮೆ ಬೆಲೆಗೆ ಭೂಮಿ ಮಾರಾಟವನ್ನ ನಿಲ್ಲಿಸಬೇಕು, ಭೂಮಿಗೆ ಹೆಚ್ಚು ಬೆಲೆ ದೊರೆಯಲಿದ್ದು ಸಾರ್ವಜನಿಕರು ಭೂಮಿ ಮಾರಾಟ ಮಾಡದಂತೆ ಮನವಿ ಮಾಡಿದರು. ರೈತರು ಅನೇಕ ಸಮಸ್ಯೆಗಳಿಂದಾಗಿ ಭೂಮಿ ಮಾರಾಟ ಮಾಡುತ್ತಿದ್ದಾರೆ, ಮತ್ತಷ್ಟು ಬೆಲೆ ಬರುವುದು ಜನರಿಗೆ ಗೊತ್ತಿಲ್ಲ, ಕಾರಣ ಭೂಮಿ ಮಾರಾಟ ಮಾಡಬಾರದು ಅಂತ ಮನವಿ ಮಾಡಿದರು. ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ಗ್ರಾಮೀಣ ಪ್ರದೇಶದ ಜನರಿಗೆ ವ್ಯಾಪ್ತಿಯ ಕುರಿತು ಮಾಹಿತಿ ನೀಡಬೇಕೆಂದು ಒತ್ತಾಯಿಸಿದರು. ನಗರಸಭೆ ಮಹಾನಗರ ಪಾಲಿಕೆಯಾಗಿದ್ದು ಮುಂದಿನ ಚುನಾವಣೆಗಳಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಕನಿಷ್ಠ 7 ಸ್ಥಾನಗಳು ಮೀಸಲು ಸರ್ಕಾರ ನಿಗದಿಪಡಿಸಬೇಕು. ಪರಿಶಿಷ್ಟ ಜನಾಂಗಕ್ಕೆ ಮೀಸಲಾದ ಮೀಸಲು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲು ಸ್ಥಾನಗಳನ್ನು ಕಾಯ್ದಿರಿಸಬೇಕು ಅಂತ ಮನವಿ ಮಾಡಿದರು.
ಹೊಸದಾಗಿ ನಗರಸಭೆಯಿಂದ ಮೇಲ್ದರ್ಜೆಗೆ ಏರಿರುವ ನಿಖರವಾದ ಮಾಹಿತಿ ಸುಮಾರು 4-5 ತಿಂಗಳ ಕಳೆದರೂ ಕೂಡ ರಾಯಚೂರು ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಸುಮಾರು 35 ವಾರ್ಡ್ಗಳು ಇರುತ್ತವೆ. ಮಹಾನಗರ ಪಾಲಿಕೆ ಆದ ಮೇಲೆ ರಾಯಚೂರು ಜಿಲ್ಲೆಯ ಒಟ್ಟು ವಿಸ್ತೀರ್ಣ ಎಲ್ಲಿವರೆಗೆ ಇದೆಯೇ ಎಂದು ಪತ್ರಿಕಾ ಮತ್ತು ಮಾಧ್ಯಮದ ಮುಖಾಂತರ ಮಾಹಿತಿ ಕೊಟ್ಟರೆ ರಾಯಚೂರು ನಗರದ ಮತ್ತು ಗ್ರಾಮಾಂತರ ರೈತರಿಗೆ ಅನುಕೂಲವಾಗುತ್ತದೆ. ಏಕೆಂದರೆ ರಾಯಚೂರು ಜಿಲ್ಲೆಯ ಮಹಾನಗರ ಪಾಲಿಕೆ ಆಗಿರುವುದರಿಂದ ರೈತರಿಗೆ, ಯಾಕಂದ್ರೆ ಅವರಿಗೆ ಎಲ್ಲಿವರೆಗೆ ನಮ್ಮ ಮಹಾನಗರ ಪಾಲಿಕೆ ಆಗಿರುತ್ತದೆ ಅನ್ನೋದನ್ನು ಗೊತ್ತಿರಲಿಲ್ಲ. ಆ ಕಾರಣದಿಂದ ಇವತ್ತಿನವರೆಗೆ ಯಾವ ಸರ್ವೆ ನಂಬರ್ ಈ ಮಹಾನಗರ ಪಾಲಿಕೆ ಬರ್ತದೆ ಅನ್ನೋದು ಗೊತ್ತಿಲ್ಲ. ಅಂದ ಮೇಲೆ ಇವರು ಇಷ್ಟು ತಿಂಗಳಾದ್ರೂ ಕೂಡ ಪ್ರತಿಯೊಬ್ಬರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ರಾಜಕಾರಣಿಗಳಿರ್ಬೋದು, ಆರ್ಥಿಕವಾಗಿದ್ದ ಬಲಶಾಲಿಗಳಿರ್ಬೋದು ಬಂದು, ಯಾಕಂದ್ರೆ ರೈತರಿಗೆ ಏನೂ ಗೊತ್ತಿರಂಗಿಲ್ಲ. ಈ ನಗರಸಭೆಯಿಂದ ಮಹಾನಗರ ಪಾಲಿಕೆ ಆಗಿದೆ. ಇವತ್ತು 1 ಕೋಟಿ ಇರ್ತಕ್ಕಂಥ ಬೆಲೆ ಬಾಳುವ ಒಬ್ಬ ರೈತರಿಗೆ ಹೊಲ ಈಗ ರೊಕ್ಕ ತೋರಿಸಿದ ತಕ್ಷಣ ಅವರು ಹೊಲಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಉದ್ದೇಶ ಇಷ್ಟೇ, ನಗರ ಮತ್ತು ಮಹಾನಗರ ಇದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಮನವಿ ಮಾಡಿಕೊಳ್ಳೋದಿಷ್ಟೇ, ನೀವು ಯಾವುದೇ ಕಾರಣಕ್ಕೂ ಭೂಮಿಗಳನ್ನು ಮಾಲೀಕ ಅಂತ ಓದ್ತಾ ಇದ್ರೆ ನಮ್ಮ ಸಂಸ್ಕೃತಿ ಏನ್ ಬೆಳೀತದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇರೋದು ಮರಿತಾ ಇದೀವಿ, ಮಕ್ಕಳಿಗೆ ರೈತರು ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ರೈತರು ಮರಿತೀವಿ. ಇವೆಲ್ಲವನ್ನು ಆಗ್ಬಾರ್ದಂತಂದ್ರೆ ಮೊದಲಿಗೆ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸಾವಿಸ್ತರಣವಾಗಿ ಇಲ್ಲಿವರೆಗಿದೆ ಈ ಭೂಮಿ ಇದೆ ಅಂತ ಹೇಳಿ ಮತ್ತು VA ತಿಳಿಸ್ಬೇಕು, RI ತಿಳಿಸ್ಬೇಕು, ಆ ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡ್ಬೇಕು. ಅವ್ರು ಹೋಗಿ ನೋಡ್ರಿ, ಇದು ನಗರಸಭೆಯಿಂದ ಮಹಾನಗರ ಪಾಲಿಕೆ ಆಗಿದೆ.
ಈ ಸಂದರ್ಭದಲ್ಲಿ ರಾಘವೇಂದ್ರ, ಶಿವರಾಮಗೌಡ, ವೆಂಕಟೇಶ್ ಮಡಿವಾಳ್, ನರೇಂದ್ರ, ದುಳಯ್ಯ, ವಿರೂಪಾಕ್ಷಿ, ನರಸಿಂಹರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಆಶ್ಮೀಯ ನಿವಾಸಿಗಳ ಅಕ್ರಮ ತೆರವು, ಎಸಿ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣ, ರಾಜಕೀಯ ಪ್ರೇರಿತವಾಗಿ ತೆರವು, ರೊನಾಲ್ಡ್ ಸನ್ನಿ ಆರೋಪ. ಡ್ರಗ್ಸ್ ಬಳಕೆ ತಡೆಗಟ್ಟಲು ಪ್ರತಿಯೊಬ್ಬರ ಸಹಕಾರ ಅಗತ್ಯ, ಜಿಲ್ಲಾಧಿಕಾರಿ ಕೆ.ನಿತೀಶ್. ಗೃಹ ಸಚಿವ ಜಿ ಪರಮೇಶ್ವರ್ ಕಚೇರಿಗಳ ಮೇಲೆ ಇಡಿ, IT ದಾಳಿ ಆಗಿರುವುದನ್ನು ವಿರೋಧಿಸಿ ಪ್ರತಿಭಟನೆ. ಮೇ 31ರಂದು ಸ್ಲಂ ನಿವಾಸಿಗಳಿಂದ ಸ್ಲಂ ಹಬ್ಬ, ಸರ್ಕಾರಗಳ ನಿರ್ಲಕ್ಷ್ಯದ ವಿರುದ್ಧ ಹೋರಾಟ, ಜನಾರ್ದನ್ ಹಳ್ಳಿಬೆಂಚಿ. ಮತ್ತು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಜನರಿಗೆ ಮಾಹಿತಿಯ ಕೊರತೆ, ಕಡಿಮೆ ಬೆಲೆಗೆ ಭೂಮಿ ಮಾರಾಟ ಮಾಡದಂತೆ ವೆಂಕಟೇಶ್ ನಾಯಕ್ ಮನವಿ.
ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.